ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ಬೈಸಿಕಲ್ ದಿನ ಹೆಸರಿನ ಹೊರತಾಗಿಯೂ ಬೈಸಿಕಲ್ ದಿನವು ಪೆಡಲ್ ಬೈಕುಗಳು ಅಥವಾ ರಾಣಿಯ ಬಗ್ಗೆ ಅಲ್ಲ, LSD ಎಂದು ಕರೆಯಲ್ಪಡುವ ಔಷಧದ ವೈಜ್ಞಾನಿಕ ಮತ್ತು ಮನೋವೈದ್ಯಕೀಯ ಪರಿಣಾಮವನ್ನು ಗುರುತಿಸುವ ದಿನ ಇದು. ಬೈಸಿಕಲ್ ದಿನ ವೇಗವಾಗಿ ಸಮೀಪಿಸುತ್ತಿದೆ ಮತ್ತು ಇದು ಥ್ಯಾಂಕ್ಸ್ಗಿವಿಂಗ್ನಂತೆ ಎಂದಿಗೂ ಪ್ರಾರಂಭವಾಗುತ್ತದೆ ಎಂದು ನಾವು ಭಾವಿಸುವುದಿಲ್ಲವಾದರೂ, ಈವೆಂಟ್ನ ಜನಪ್ರಿಯತೆ ವರ್ಷದಿಂದ ವರ್ಷಕ್ಕೆ ಬೆಳೆಯುತ್ತಿದೆ. ಆದಾಗ್ಯೂ, ಇದು ಬಹಳಷ್ಟು ಜನರನ್ನು ಕಳೆದುಕೊಂಡ ದಿನವಾಗಿ ಉಳಿದಿದೆ, ಆದರೆ ಇನ್ನೂ ಅನೇಕರು ಆಚರಣೆಯ ಬಗ್ಗೆ ಸಂಪೂರ್ಣವಾಗಿ ತಪ್ಪು ಕಲ್ಪನೆಯನ್ನು ಹೊಂದಿದ್ದಾರೆ. ಸುಳಿವು, ಇದು ಸ್ಪಷ್ಟ ಉತ್ತರವಲ್ಲ. ಈ ಕಾರ್ಯಕ್ರಮವು ತ್ವರಿತ ದರದಲ್ಲಿ ಬೆಳೆದಿದೆ ಮತ್ತು ಮುಂಬರುವ ವರ್ಷಗಳಲ್ಲಿ ನಿರಂತರ ಅಭಿವೃದ್ಧಿಯನ್ನು ಆನಂದಿಸುವ ಮೊದಲು 2020ರಲ್ಲಿ ಹಿಂದೆಂದಿಗಿಂತಲೂ ದೊಡ್ಡದಾಗಿದೆ. ಕೆಲವು ಜನರು ಇದನ್ನು ಸ್ಮರಿಸುವುದು ವಿಚಿತ್ರ ವಿಷಯವೆಂದು ಭಾವಿಸಬಹುದಾದರೂ, ವಿಶೇಷವಾಗಿ ಅದು ಅವರು ಯೋಚಿಸಿದ್ದಲ್ಲ ಎಂದು ಅವರು ಕಂಡುಕೊಂಡಾಗ, ಅದು ಇಲ್ಲಿ ಉಳಿಯುತ್ತದೆ ಎಂಬುದರಲ್ಲಿ ಯಾವುದೇ ಪ್ರಶ್ನೆಯಿಲ್ಲ. ವಾಸ್ತವವಾಗಿ, ಅದಕ್ಕೆ ಎಲ್ಲಾ ಹಕ್ಕಿದೆ. ಬೈಸಿಕಲ್ ದಿನದಂದು ಆ ನಾಲಿಗೆ ತಿರುಚುವಿಕೆಯನ್ನು ಹೇಳಲು ಪ್ರಯತ್ನಿಸಬೇಡಿ. ಬೈಸಿಕಲ್ ದಿನದ ಬಗ್ಗೆ ತಿಳಿಯಿರಿ. ಅದರ ಹೆಸರನ್ನು ಗಮನಿಸಿದರೆ, ಬೈಸಿಕಲ್ ದಿನವು ಎರಡು ಚಕ್ರಗಳ, ಪೆಡಲ್ ಚಾಲಿತ, ಸಿಂಗಲ್ ಟ್ರ್ಯಾಕ್ ವಾಹನದ ಆಚರಣೆಯಾಗಿದೆ ಎಂಬ ತೀರ್ಮಾನಕ್ಕೆ ಬಂದಿದ್ದಕ್ಕಾಗಿ ನಿಮ್ಮನ್ನು ಕ್ಷಮಿಸಲಾಗುತ್ತದೆ. ಆದಾಗ್ಯೂ, ಬೈಕಿನ ಮೆಚ್ಚುಗೆಯನ್ನು ವಾಸ್ತವವಾಗಿ ವಿಶ್ವ ಬೈಸಿಕಲ್ ದಿನಕ್ಕಾಗಿ ಕಾಯ್ದಿರಿಸಲಾಗಿದೆ, ಆದ್ದರಿಂದ ನೀವು ನಿಮ್ಮ ಹೆಲ್ಮೆಟ್ ಮತ್ತು ಕ್ವೀನ್ ರೆಕಾರ್ಡ್ ಅನ್ನು ಸ್ವಲ್ಪ ಸಮಯದವರೆಗೆ ದೂರವಿಡಬಹುದು. ಬೈಸಿಕಲ್ ದಿನವು ನಂಬಲಾಗದಷ್ಟು ಲೈಸರ್ಜಿಕ್ ಆಮ್ಲ ಡೈಥೈಲಾಮೈಡ್ LSD ನ ಆಚರಣೆಯಾಗಿದೆ. ಅಥವಾ ಬದಲಾಗಿ LSD ಮತ್ತು ತರುವಾಯ ಇತರ ಮನೋವೈಜ್ಞಾನಿಕ ವಸ್ತುಗಳು ಕಡಿಮೆ ಪ್ರಮಾಣದಲ್ಲಿಯೂ ಪ್ರಜ್ಞೆಯ ಗಮನಾರ್ಹ ಬದಲಾವಣೆಗಳನ್ನು ಉಂಟುಮಾಡಬಹುದು ಎಂಬ ಆವಿಷ್ಕಾರವನ್ನು ಇದು ನೆನಪಿಸುತ್ತದೆ. ಆದ್ದರಿಂದ, ಮನೋರಂಜನೆಗಾಗಿ ಮತ್ತು ಇತರ ಸಂದರ್ಭಗಳಲ್ಲಿ ವಸ್ತುವನ್ನು ಮನೋವೈದ್ಯಕೀಯ ಸಾಧನವಾಗಿ ಬಳಸುವ ಇತಿಹಾಸದಲ್ಲಿ ಇದು ಅತಿದೊಡ್ಡ ಪ್ರಗತಿಗಳಲ್ಲಿ ಒಂದಾಗಿದೆ. ಇದರ ಪರಿಣಾಮವಾಗಿ ಈ ದಿನವನ್ನು ವಿವಿಧ ವಯಸ್ಸಿನ ಬೆಂಬಲಿಗರು ಮತ್ತು ವ್ಯಕ್ತಿಗಳು ತಪ್ಪಿತಸ್ಥ ತಮ್ಮ ಜೀವನಕ್ಕೆ ಸ್ವಲ್ಪ ಬಣ್ಣವನ್ನು ಸೇರಿಸಲು ಮತ್ತೊಂದು ನೆಪವನ್ನು ಬಯಸುವ ವ್ಯಾಪಕ ಶ್ರೇಣಿಯ ಸೈಕೆಡೆಲಿಕ್ ಸಮುದಾಯಗಳಲ್ಲಿ ಆಚರಿಸುತ್ತಾರೆ, ಹೆಚ್ಚು ಸುರಕ್ಷಿತ ವಾತಾವರಣದಲ್ಲಿ. ವೈಜ್ಞಾನಿಕ ಆವಿಷ್ಕಾರದ ಪ್ರಾಮುಖ್ಯತೆಯನ್ನು, ಮುಂದಿನ ಆವಿಷ್ಕಾರಗಳ ಮೇಲೆ ಅದರ ಪರೋಕ್ಷ ಪರಿಣಾಮಗಳನ್ನು ಗಮನದಲ್ಲಿಟ್ಟುಕೊಂಡು, ಬೈಸಿಕಲ್ ದಿನವು ಎಲ್ಲರೂ ಆನಂದಿಸಬಹುದಾದ ಮಾನ್ಯ ಆಚರಣೆಯಾಗಿದೆ. ಇತ್ತೀಚಿನ ದಶಕಗಳಲ್ಲಿ ವೈದ್ಯಕೀಯ ಕಾರಣಗಳಿಗಾಗಿ ಔಷಧಿಗಳ ಅಭಿವೃದ್ಧಿಯನ್ನು ಪ್ರಶಂಸಿಸಲು ನೀವು ಹುಚ್ಚರಾಗಬೇಕಾಗಿಲ್ಲ. ಹಾಗಾದರೆ, ಆ ಆವಿಷ್ಕಾರವು ನಿಖರವಾಗಿ ಯಾವಾಗ ನಡೆಯಿತು ಮತ್ತು ಆ ದಿನವು ಹೇಗೆ ಗೌರವಿಸಲ್ಪಡುವ ದಿನವಾಯಿತು?
ಅದನ್ನು ಕಂಡುಹಿಡಿಯೋಣ. ಬೈಸಿಕಲ್ ದಿನದ ಇತಿಹಾಸ. ಈ ದಿನವು ಬೈಸಿಕಲ್ಗಳ ನೇರ ಆಚರಣೆಯಲ್ಲದಿದ್ದರೂ, ದಿನದ ಬಗ್ಗೆ ಕಲಿಯುವ ಹೆಚ್ಚಿನ ಜನರು ಕಥೆಯಲ್ಲಿ ಎರಡು ಪ್ರಪಂಚದ ವಾಹನಗಳು ಅವಿಭಾಜ್ಯ ಪಾತ್ರ ವಹಿಸುತ್ತವೆ ಎಂದು ಕಂಡು ನಿರಾಳರಾಗುತ್ತಾರೆ. LSD ಬಳಕೆದಾರರಿಗೆ ಸಹ ಬೈಕಿನ ಅನುಪಸ್ಥಿತಿಯು ವಿಲಕ್ಷಣವಾಗಿರುತ್ತದೆ. ಪ್ರಸಿದ್ಧ ಬೈಕ್ ಟ್ರಿಪ್. ಈ ಐತಿಹಾಸಿಕ ಘಟನೆಯು ಅಕ್ಷರಶಃ ಡಾ. ಆಲ್ಬರ್ಟ್ ಹಾಫ್ಮನ್ ಅವರು ಕೈಗೊಂಡ ಬೈಕ್ ಪ್ರವಾಸವಾಗಿತ್ತು. ಏಪ್ರಿಲ್ 1943ರಲ್ಲಿ ಸ್ವಿಸ್ ವಿಜ್ಞಾನಿ ಆಕಸ್ಮಿಕವಾಗಿ ಮಾನವ ದೇಹದ ಮೇಲೆ LSD ಪರಿಣಾಮಗಳನ್ನು ಕಂಡುಹಿಡಿದರು. 3 ದಿನಗಳ ನಂತರ, ಅವರು ನಂತರ ಒಂದು ಪ್ರಯೋಗವನ್ನು ನಡೆಸಿದರು, ಅದರಲ್ಲಿ ಅವರು ತಮ್ಮ ಲ್ಯಾಬ್ ಸಹಾಯಕರೊಂದಿಗೆ ಮನೆಗೆ ಸವಾರಿ ಮಾಡುವ ಮೊದಲು ಉದ್ದೇಶಪೂರ್ವಕವಾಗಿ 250 mcg dose ವಸ್ತುವನ್ನು ತೆಗೆದುಕೊಂಡರು. ಮನೆಗೆ ಹಿಂದಿರುಗುವಾಗ, ಹಾಫ್ಮನ್ ಅವರ ಪ್ರವಾಸವು ಆತಂಕ ಮತ್ತು ಭ್ರಾಂತಿ ಆಲೋಚನೆಗಳೊಂದಿಗೆ ಪ್ರಾರಂಭವಾಯಿತು, ಅವರ ಪಕ್ಕದ ಮನೆಯ ನೆರೆಹೊರೆಯವರು ದುಷ್ಟ ಮಾಟಗಾತಿ ಎಂಬ ಭ್ರಮೆ. ಆದಾಗ್ಯೂ, ಪ್ರವಾಸವು ಅವರ ಗ್ರಹಿಕೆಗಳನ್ನು ಹೆಚ್ಚು ಸಕಾರಾತ್ಮಕ ರೀತಿಯಲ್ಲಿ ಬದಲಾಯಿಸುತ್ತದೆ. ನಂತರ ಅವರು ವಿವರಿಸಿದ್ದು, ನನ್ನ ಮುಚ್ಚಿದ ಕಣ್ಣುಗಳ ಹಿಂದೆ ಉಳಿದಿದ್ದ ಅಭೂತಪೂರ್ವ ಬಣ್ಣಗಳು ಮತ್ತು ಆಕಾರಗಳ ನಾಟಕಗಳನ್ನು ನಾನು ಕ್ರಮೇಣ ಆನಂದಿಸಲು ಪ್ರಾರಂಭಿಸಿದೆ. ಕ್ಯಾಲಿಡೋಸ್ಕೋಪಿಕ್ ಅದ್ಭುತ ಚಿತ್ರಗಳು ನನ್ನ ಮೇಲೆ ಉಕ್ಕಿ ಹರಿದವು, ಪರ್ಯಾಯ, ವೈವಿಧ್ಯಮಯ, ತೆರೆದು ನಂತರ ವೃತ್ತಗಳು ಮತ್ತು ಸುರುಳಿಗಳಲ್ಲಿ ತಮ್ಮನ್ನು ಮುಚ್ಚಿಕೊಳ್ಳುವುದು, ಬಣ್ಣದ ಕಾರಂಜಿಗಳಲ್ಲಿ ಸ್ಫೋಟಿಸುವುದು, ಮರುಹೊಂದಿಸುವುದು ಮತ್ತು ನಿರಂತರ ಹರಿವಿನಲ್ಲಿ ತಮ್ಮನ್ನು ತಾವು ಸಂಕರಿಸಿಕೊಳ್ಳುವುದು. ಮನೆಯ ವೈದ್ಯರಿಂದ ಪರೀಕ್ಷಿಸಲ್ಪಟ್ಟ ನಂತರ, ಹಿಗ್ಗಿಸಿದ ವಿದ್ಯಾರ್ಥಿಗಳನ್ನು ಹೊರತುಪಡಿಸಿ, ಯಾವುದೇ ದೈಹಿಕ ಬದಲಾವಣೆಗಳನ್ನು ಕಂಡುಹಿಡಿಯಲಾಗುವುದಿಲ್ಲ ಎಂದು ದೃಢಪಡಿಸಲಾಯಿತು, ಇದರಿಂದಾಗಿ ಪರಿಣಾಮಗಳು ಸಂಪೂರ್ಣವಾಗಿ ಮಾನಸಿಕವಾಗಿವೆ ಎಂದು ದೃಢಪಡಿಸಲಾಯಿತು. 3 ದಿನಗಳ ಹಿಂದೆ ತನ್ನ ಹಿಂದಿನ ಮುಖಾಮುಖಿಯ ನಂತರ ಹಾಫ್ಮನ್ ಇದನ್ನು ಸರಿಯಾಗಿ ಊಹಿಸಿದ್ದರೂ, ಹೊಸ್ತಿಲಲ್ಲಿ ಅವರ ಲೆಕ್ಕಾಚಾರಗಳು ಸಂಪೂರ್ಣವಾಗಿ ತಪ್ಪಾಗಿದ್ದವು. ಆ 250 ಮಿಗ್ರಾಂ ಹೊಡೆತವು 20 ಮಿಗ್ರಾಂ ಮಿತಿಯ ಡೋಸ್ಗಿಂತ 10 ಪಟ್ಟು ಹೆಚ್ಚಾಗಿದೆ, ಇದು ಪರಿಣಾಮಗಳು ಏಕೆ ತ್ವರಿತ ಮತ್ತು ಗಮನಾರ್ಹವಾಗಿವೆ ಎಂಬುದನ್ನು ವಿವರಿಸುತ್ತದೆ. ಆದಾಗ್ಯೂ, ಅವರು 102 ವರ್ಷ ವಯಸ್ಸಿನವರೆಗೆ ಬದುಕಿದ್ದರಿಂದ ಇದು ದೀರ್ಘಾವಧಿಯಲ್ಲಿ ಅವರಿಗೆ ಹೆಚ್ಚು ಹಾನಿ ಮಾಡಲಿಲ್ಲ. ಬೈಸಿಕಲ್ ದಿನದ ಅಭಿವೃದ್ಧಿ. ಹಾಫ್ಮನ್ ಅವರ ಪ್ರಸಿದ್ಧ ಬೈಕ್ ಪ್ರವಾಸವು 1943ರಲ್ಲಿ ನಡೆದರೂ, ಬೈಸಿಕಲ್ ಡೇ ಇನ್ನೂ 4 ದಶಕಗಳವರೆಗೆ ಪ್ರಾರಂಭವಾಗಲಿಲ್ಲ. ಅದು ಬಹಳ ದೀರ್ಘವಾದ ಕುಸಿತ. ಮೊದಲ ಬೈಸಿಕಲ್ ದಿನವನ್ನು ಉತ್ತರ ಇಲಿನಾಯ್ಸ್ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಥಾಮಸ್ ಬಿ. ರಾಬರ್ಟ್ಸ್ ಆಯೋಜಿಸಿದರು ಮತ್ತು ಆಚರಿಸಿದರು, ಇದು ಇಲಿನಾಯ್ಸ್ನ ಡಿಕಾಲ್ಬ್ನಲ್ಲಿ ಪಾರ್ಟಿಯಾಗಿ ಪ್ರಾರಂಭವಾಯಿತು. ನಂತರದ ವರ್ಷಗಳಲ್ಲಿ ಸಣ್ಣ ಪ್ರಮಾಣದ ಘಟನೆಯಾಗಿ ಉಳಿದಿದ್ದರೂ, ಆನ್ಲೈನ್ ಸಂವಹನಗಳ ಆರಂಭಿಕ ವರ್ಷಗಳಲ್ಲಿ ಇದು ವೇಗವಾಗಿ ಜನಪ್ರಿಯತೆಯನ್ನು ಗಳಿಸಿತು, ವಿದ್ಯಾರ್ಥಿಗಳು ವೇದಿಕೆಗಳು ಮತ್ತು ಇತರ ಇಂಟರ್ನೆಟ್ ಪ್ಲಾಟ್ಫಾರ್ಮ್ಗಳಲ್ಲಿ ಪದವನ್ನು ಹರಡಿದ್ದರಿಂದ ಧನ್ಯವಾದಗಳು. ಇದು ಈಗ ವಾರ್ಷಿಕ ಘಟನೆಯಾಗಿದ್ದು, ಹಿಂದೆಂದಿಗಿಂತಲೂ ಹೆಚ್ಚಿನ ಮಟ್ಟಕ್ಕೆ ವಿಸ್ತರಿಸಲಾಗಿದೆ, ಸಾವಿರಾರು ಜನರು ಇದನ್ನು ತಮ್ಮದೇ ಆದ ರೀತಿಯಲ್ಲಿ ಆಚರಿಸುತ್ತಾರೆ.
ಇನ್ನೂ ಹೆಚ್ಚಾಗಿ, ಜನರು ವರ್ಷದಿಂದ ವರ್ಷಕ್ಕೆ ಮೋಜಿಗೆ ಸೇರುವ ನಿರೀಕ್ಷೆಯಿದೆ. ಬೈಸಿಕಲ್ ದಿನವನ್ನು ಹೇಗೆ ಆಚರಿಸುವುದು? ಹಾಫ್ಮನ್ ಅವರ ಆವಿಷ್ಕಾರದ ನಂತರ, LSD ನಂತರ 1950ರ ದಶಕದಾದ್ಯಂತ ತೀವ್ರವಾದ ವೈದ್ಯಕೀಯ ಸಂಶೋಧನೆಯ ವಿಷಯವಾಗಿತ್ತು, ಆದರೆ ಮನರಂಜನಾ ಔಷಧವಾಗಿ ಅದರ ಬಳಕೆಗೆ ಪ್ರಸಿದ್ಧವಾಯಿತು. LSD ಅನೇಕ ವರ್ಷಗಳಿಂದ ಸೈಕೆಡೆಲಿಕ್ ಸಮುದಾಯಗಳಲ್ಲಿ ಜನಪ್ರಿಯ ಔಷಧವಾಗಿದೆ, ಆದರೆ ಕೆಲವು ಟ್ಯಾಬ್ಗಳನ್ನು ಹೊಡೆಯುವುದು ಬಹುಶಃ ಬೈಸಿಕಲ್ ದಿನವನ್ನು ಆನಂದಿಸಲು ಸುರಕ್ಷಿತ ಮಾರ್ಗವಲ್ಲ. ಬದಲಾಗಿ, ಮಾದಕವಸ್ತು ಬಳಕೆಯನ್ನು ಹೊರತುಪಡಿಸಿ ಸೈಕೆಡೆಲಿಕ್ ಕಂಪನವನ್ನು ಮರುಸೃಷ್ಟಿಸಲು ವ್ಯಕ್ತಿಗಳಿಗೆ ಸಲಹೆ ನೀಡಲಾಗುತ್ತದೆ. ಅದನ್ನು ನಕಲಿಸಿ, ತೆಗೆದುಕೊಳ್ಳಬೇಡಿ. ಏಕವ್ಯಕ್ತಿ ಆಚರಣೆಗಳು ಕೆನ್ ಕೆಸೆ ಅವರ ಒನ್ ಫ್ಲೈ ಓವರ್ the ಕೋಗಿಲೆಯ ನೆಸ್ಟ್ ಅನ್ನು ಓದುವಾಗ ಕೆಲವು ಬೀಟಲ್ಸ್ ಸಂಗೀತಕ್ಕೆ ಅಂಟಿಕೊಳ್ಳುವಷ್ಟು ಸರಳವಾಗಿರಬಹುದು. Lucy in the Sky with Diamonds ಅಕ್ಷರಶಃ ಎಲ್ಎಸ್ಡಿಯ ಸಂಕ್ಷಿಪ್ತ ರೂಪವಾಗಿದೆ. ಇದು ಹಿಪ್ಪಿ, ಸುರಕ್ಷಿತ ಮತ್ತು ಸಂಘಟಿಸಲು ತುಂಬಾ ಸುಲಭ. ಕೆಲವು ಅಲಂಕಾರ ಬದಲಾವಣೆಗಳೊಂದಿಗೆ ಸಣ್ಣ ಕೂಟಗಳನ್ನು ಉತ್ತಮವಾಗಿ ಹೆಚ್ಚಿಸಲಾಗುತ್ತದೆ. ಸೈಕೆಡೆಲಿಕ್ ತೂಗುವ ರಗ್ಗುಗಳು ಅಥವಾ ಕ್ಯಾನ್ವಾಸ್ ಕಲೆ ಅದ್ಭುತಗಳನ್ನು ಮಾಡಬಹುದು. ಅಪೇಕ್ಷಿತ ವಾತಾವರಣವನ್ನು ಮತ್ತಷ್ಟು ಬೆಂಬಲಿಸಲು ಪರದೆಗಳನ್ನು ಮುಚ್ಚಿ ಮತ್ತು ಬೆಳಕನ್ನು ಪರಿಣಾಮಕಾರಿ ರೀತಿಯಲ್ಲಿ ಬಳಸಿ. ಪ್ಲೇಪಟ್ಟಿಯು ಇವುಗಳನ್ನು ಒಳಗೊಂಡಿರಬೇಕು. ಜೆಫರ್ಸನ್ ವಿಮಾನ, ಬಿಳಿ ಮೊಲ. ತಿಮೋತಿ ಲಿಯರಿ, ನಿಮ್ಮ ಮೆದುಳನ್ನು ಹೇಗೆ ನಿರ್ವಹಿಸುವುದು. ಪಿಕ್ಸಿಸ್, ನನ್ನ ಮನಸ್ಸು ಎಲ್ಲಿದೆ. The Moody Blues, Legend of a Mind. Jimi Hendrix, ನೇರಳೆ ಮಬ್ಬು. ATB, Ecstasy. Nicki Minaj, Beach in the Trap FT 2 Chainz. Eminem, ಅಣಬೆಗಳು. ಬೈಸಿಕಲ್ ದಿನವನ್ನು ಸುರಕ್ಷಿತವಾಗಿ ಆನಂದಿಸಿದಾಗ, ಅದು ತುಂಬಾ ಮೋಜು ಮಾಡಬಹುದು. ಇನ್ನೂ ಉತ್ತಮವಾಗಿ, ಯಾವುದೇ ಪ್ರಮುಖ ಕುಸಿತವಿಲ್ಲ, ಇದು ತಕ್ಷಣದ ಸಾಮಾನ್ಯ ಸ್ಥಿತಿಗೆ ಮರಳಲು ಅನುವು ಮಾಡಿಕೊಡುತ್ತದೆ. ಪರಿಪೂರ್ಣ. ಧನ್ಯವಾದಗಳು.